தாந்தமணோருக்காபையே அமதமே நேதையே கதலீபாம்பூலாதிக்கம் நேதையே நேதம் சமர்மே ತಪೇ ಬಹುಮಗ್ನೇ ಲೇ ರೋಹಿತಂ ಯಜ್ಞಸ್ಯ ದೇವೃದ್ಯಂ ಹೋದಾಹಾರಂ ನಗ್ನದಾತನಂ ವಿಶೇதோ ತೇ ಸ್ವಾಯವಕ್ತವಾಯವಕ್ತೇ ದೇವೋ ವಸುದ ಕಣೇ ನಾ ಯಾಗ ವಿಧಗೆ ವಾಣಾಂ ಜನಾದಗೆ ಈಗೋದಾ ಸತ್ಯ ವರ್ಘೇ ಸಂನೋ ದೇವಿ ರವಿನ್ವೇ ಆವವಂತ ವಿಲೇ ಸಯೋರ್ ವಸ್ತ್ರವಂತನ ವೈಂದೇವಾನ ದುಭೋಯಂ ಹೃದಯಕಲ ಸುಂದರ ಮನೋಹರ ರೂಪಮಾತ್ರ മൃതത്മ്യമൃതം മാനം നിവേദയാ para <Malajar> <-lanange> <t> <entender demasiado>